ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬ್ರಾಹ್ಮಣ ಸಂಘದ ಅಧ್ಯಕ್ಷರ ಮತ್ತು ಜಿಲ್ಲಾ ಪ್ರತಿನಿಧಿಯಾದಂಥ ನಮ್ಮ ಆನಂದ್ ಮೂರ್ತಿ ಅವರು ಮತ್ತು ನಮ್ಮ ಜ ತಾಲೂಕು ಅಧ್ಯಕ್ಷರಾದಂಥ ಶ್ರೀನಿವಾಸ್ ಮತ್ತೆ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದಂತಹ ಎಲ್ಲ ಹಿಂದೂ ಸಮ ಸಂಘಟನೆಗಳು ಹಾಗೂ ಎಲ್ಲ ಹಿಂದೂಗಳು ಸೇರಿ ಇವತ್ತು ಪ್ರತಿಭಟನೆಗೆ ಪ್ರೋತ್ಸಾಹ ನೀಡಿದ್ದಾರೆ. ಈ ಪ್ರತಿಭಟನೆ ಮಾಡಲು ಕಾರಣ ಏನು ಅಂತಂದ್ರೆ, ಮೊನ್ನೆ ನಡೆದಂತ ಅನಧಿಕೃತ ಹಾಗೂ ಹೀನ ಕೃತ್ಯವನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹೀನ ಕೃತ್ಯ ಅಂತ ಎಂತದು ಅಂತಂದ್ರೆ, ಜನಿವಾರ ತೆಗೆಸಿ ಎಕ್ಸಾಮ್ ಬರೀಬೇಕು ಅಂತ ಎಲ್ಲಿ ಬರೆದಿದ್ದಾರೆ ಸ್ವಾಮಿ? ಕಾನೂನಲ್ಲಿ ಎಲ್ಲಿದೆ ಜನಿವಾರ ತೆಗಿಬೇಕು ಅಂತ? ಇನ್ನು ಮುಂದೆ ಹೇಳ್ತೀರಾ ಬಟ್ಟೆ ತೆಗೆದು ಬರಿಬೇಕು ಅಂತ, ಉಡ್ದಾರ ಬಿಡ ತೆಗಿಬೇಕು ಅಂತ ಹೇಳ್ತೀರಾ. ಎಲ್ಲ ಹಿಂದೂಗಳು ಕೂಡ ಇದೆ ಉಡ್ದಾರ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ಇದು ಬ್ರಾಹ್ಮಣರಿಗಾದಂತ ಅನ್ಯಾಯ ಅಲ್ಲ, ಆದ್ರೆ ಯಾರಿಗೂ ಅನ್ಯಾಯ ಆದಂತ ಅನ್ಯಾಯ ಅಲ್ಲ ಇದು, ಎಲ್ಲ ಹಿಂದೂಗಳಿಗಾದಂತ ಅನ್ಯಾಯ. ಯಾಕೆ ತಲೆ ಮೇಲೆ ಟೋಪಿ ಇಟ್ಕೊಂಡ್ರೆ ಬರ್ತೀರಾ ಎಕ್ಸಾಮು? ಯಾಕೆ ಬರ್ಸ್ತೀರಾ? ಬುರ್ಕಿ ಹಾಕೊಂಡ್ರೆ ಹಿಜಾಬ್ ಹಾಕೊಂಡು ಎಕ್ಸಾಮ್ ಬರಿಬೋದು ಯಾಕೆ? ಇವತ್ತು ಅರ್ಥ ಆಗೋದಿಲ್ವಾ? ಹಿಂದೂಗಳು ನಿಮಗೆ ಏನ್ ಅನ್ಯಾಯ ಮಾಡಿದ್ದಾರೆ? ಈ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಕೂಡ ಹಿಂದೂಗಳು ಅನ್ಯಾಯ ಆಗ್ತದೆ. ಇವತ್ತು ಒಂದೊಂದಾಗಿ ನೋಡ್ತಾ ಇದ್ದೀವಿ. ಬ್ಯಾನರ್ ತೆಗ್ಸೋದಾಗಿರ್ಬೋದು, ಶ್ರೀರಾಮನ ಬ್ಯಾನರ್ ಹಾಕಿದ್ರೆ ಅದನ್ನ ತೆಗ್ಸೋದಾಗಿರ್ಬೋದು. ಆದ್ರೆ ಮೆರವಣಿಗೆ ಹೋದ್ರೆ ಕಲ್ಲಾಕ್ತಾರೆ. ಯಾವತ್ತಾದ್ರೂ ನಿಮ್ಮ ರಂಜಾನ್ ಹಬ್ಬದಲ್ಲಿ ನಾವು ಕಲ್ಲು ಹಾಕಿದೀವ? ಯಾವ್ದಾದ್ರು ಒಂದು ಗಲಾಟೆ ಆಗಿರೋದು ಇಡೀ ದೇಶದಲ್ಲಿ ತೋರಿಸ್ಲಿ. ಇವತ್ತು ಪಶ್ಚಿಮ ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಾ ಇದೆ, ಮುಂದೊಂದು ದಿವಸ ಕರ್ನಾಟಕ ಆಗ್ತದೆ. ಮೊದಲು ಕಾಶ್ಮೀರ ಇತ್ತು. ಜಮ್ಮು ಕಾಶ್ಮೀರದಲ್ಲಿ ಎಷ್ಟೋ ಪಂಡಿತರು ಜೀವನಕ್ಕಿಲ್ದೆ ಬಂದು ಸುಲಭ ಶೌಚಾಲಯದಲ್ಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ, ಪಾನ್ ಬೀಡ ಹಾಕೊಂಡು ಬದುಕ್ತಾ ಇದ್ದಾರೆ, ಹೋಟ್ಲಲ್ಲಿ ಹೀನವಾದಂತ ಕೆಲಸ ಮಾಡಿ ಕ್ಲೀನ್ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇವತ್ತು ಅಲ್ಲಿನ ಕಾಶ್ಮೀರ್ ಪಂಡಿತರಿಗೆ ಇವತ್ತು ಬಿಜೆಪಿ ಸರ್ಕಾರ ಬಂದ ಮೇಲೆ ಇವತ್ತು ಏನು ಆಶ್ರಯ ಕೊಡ್ತಾ ಇದ್ದಾರೆ, ಅದಕ್ಕೆ ಕುಮ್ಮಕ್ಕು ಮಾಡಿ ಇಡೀ ದೇಶದಲ್ಲಿ ಇವತ್ತು ಬ್ರಾಹ್ಮಣರಿಗೆ ಬ್ರಾಹ್ಮಣರಿಗೆಲ್ಲ ಹಿಂದೂಗಳಿಗೆ ಅನ್ಯಾಯ ಮಾಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಿ ಪ್ಲಾನ್ ಪ್ರಕಾರ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಸಂಚು, ಈ ಸರ್ಕಾರದ ಸಂಚು. ಎರಡು ವರ್ಷಗಳಿಂದ ಬ್ರಾಹ್ಮಣರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯ ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿದೆ. ಇವತ್ತು ಬರೀ ನಾವು ಇಷ್ಟು ಮಾತ್ರ ಅಲ್ಲ, ಇಡೀ ಹಿಂದೂಗಳೆಲ್ಲ ಕೂಡ ಬರ್ಬೇಕಾಗತ್ತೆ, ಇಡೀ ಹಿಂದೂಗಳೆಲ್ಲ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಏನಾಗಿದೆ, ಮನೆ ಮನೆ ಬಿಟ್ಟು ಹೋಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಮುಂದೊಂದು ದಿವಸ ನಮ್ಮ ಮುಳಬಾಗಿಲಲ್ಲಿ ಆಗ್ಬೋದು, ಕೋಲಾರಲ್ಲಿ ಆಗ್ಬೋದು. ನೀವು ಬಹಳ ಹುಷಾರಾಗಿರ್ಬೇಕು. ಹಿಂದೂಗಳು ಒಗ್ಗಟ್ಟಾಗ್ತಾ ಇದ್ರೆ ನಾವೆಲ್ಲ ಕೂಡ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ನಾವು ನಾವು ಮತ್ತೊಂದು ದಿವಸ ಅನುಭವಿಸ್ಬೇಕಾಗತ್ತೆ. ಇದನ್ನು ಹೇಳ್ತಾ ಇವತ್ತು ಯಾರು ಏನು ಸಾಗರದಲ್ಲಿರ್ಬೋದು, ಶಿವಮೊಗ್ಗದಲ್ಲಿರ್ಬೋದು, ಇದು ಬೀದರ್ ಇರ್ಬೋದು, ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಆಗಿದೆ, ಇದನ್ನೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅವ್ರನ್ನ ಇದು ಇದರಿಂದ ಸಸ್ಪೆಂಡ್ ಮಾಡಬೇಕು, ಮತ್ತೆ ವಜಾ ಮಾಡಬೇಕು ವಜಾ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ. ಈ ತಕ್ಷಣ ಯಾರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜಕೀಯವಾಗಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ ಅವರು ಇವತ್ತು ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.